ಉಪಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅಂತ ಮನವಿ ಮಾಡಿದ್ವಿ. ಯಾವಾಗಲೂ ಭೇಟಿಯಾದಾಗೆಲ್ಲ ಉಪಮುಖ್ಯಮಂತ್ರಿಗಳು ನನ್ನ ಜೊತೆ ಭಾಳ ಚಂದ ಮಾತಾಡಿ ಮೋಟಿವೇಟೆಡ್ ಸ್ಪೀಚ್ ಮಾಡ್ತಾರೆ. ಇವತ್ತಿಗೂ ನನಗೆ 1 ರೂಪಾಯಿ ಕೊಡಲಿಲ್ಲ.
ಆಯ್ತು, ಬೇಗ ಫಿನಿಶ್ ಮಾಡಿ ಕಂದಕೂರ್,
ಅಧ್ಯಕ್ಷರೇ, ಒಂದನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿದ್ದಾರೆ, ನಾನು ಮನವಿ ಮಾಡಬೇಕಾಗುತ್ತೆ ಸರ್.
ಎಲ್ಲರೂ ಮಾತಾಡಬೇಕಾಗಿದೆ.
ನಮ್ಮಲ್ಲಿ ಕುಡಿಯೋ ನೀರಿಗೆ ಇಷ್ಟು ಸಮಸ್ಯೆ ಆಗ್ಬಿಟ್ಟಿದೆ ಅಂದ್ರೆ ಸರ್, ನಾವು 2.5 ವರ್ಷ ಆಯ್ತು ಸರ್. 2.5 ವರ್ಷ ಆದ್ಮೇಲೆ ಇವತ್ತಿಗೂ ನಮ್ಮ ಬರೀ ನನ್ನ ಕ್ಷೇತ್ರದಲ್ಲಿ RO plant ರಿಪೇರಿಗೆ 4 ಕೋಟಿ ರೂಪಾಯಿ ಬೇಕು ಸರ್. ನಾವು ಇವತ್ತಿಗೂ ಒಂದು ಬೋರ್ವೆಲ್ ಕೊಡ್ಸೋಕ್ಕಾಗಿಲ್ಲ. ಪ್ರತಿ ಅಧಿವೇಶನದಾಗ ನಾನು ಹೇಳ್ತಾ ಇದ್ದೀನಿ, ಒಂದೇ ಒಂದು ಬೋರ್ವೆಲ್ ಕೊಡಿಸಿಲ್ಲ. ಹಿಂದೆ ಕೊಡಿಸಿರ್ತಕ್ಕಂಥ ಬೋರ್ವೆಲ್ 90 ಲಕ್ಷ ರೂಪಾಯಿಗೆ ಸೆಕ್ರೆಟರಿಲಿಂದ CS ತರ ನಾನು ಲೆಟರ್ ಹಾಕಿ ಹಾಕಿ ನನ್ನ ಒಂದು ಬುಕ್ ಲೆಟರ್ ಪ್ಯಾಡ್ ಹೋಯ್ತು. ಇವತ್ತಿಗೆ ನಾನು 90 ಲಕ್ಷ ರೂಪಾಯಿ ಬೋರ್ವೆಲ್ ಹಾಕಿರ್ತಕ್ಕಂಥದ್ದು ಬಿಲ್ ಆಗಿಲ್ಲ.
Okay
ಇವತ್ತು ನಮ್ಗೆ ಜನ ಬಂದ ಬೇಸಿಕ್ ಕಾಲದಾಗ ನೀರು ಕೇಳ್ತಾರೆ, ಎಲ್ಲಿಂದ ಕೊಡಬೇಕು? ಊರೂರಿಗೆ RO plant ಕೇಳ್ತಾರೆ, ಇವತ್ತಿಗೆ 1 ರೂಪಾಯಿ ನಮ್ಗೆ ಅಂತ ದುಡ್ಡು ಕೊಟ್ಟಿಲ್ಲ. ಇವತ್ತು ಜಲಧಾರೆ ಅಂತ ತಿಳ್ಕೊಂಡು ಕಳಿಸಲ್ಲ ಅಧ್ಯಕ್ಷರೇ, ನಾನು ಒಂದು ಕ್ವಶನ್ ಮಾಡಿದ್ದೆ. ಮೊನ್ನೆ ಗೃಹ ಸಚಿವರು ಅಂತಂದ್ರೆ ಉತ್ತರ ಕೊಟ್ಟರು. ಜಲಧಾರೆ ಅಂತ ತಿಳ್ಕೊಂಡು 2,000 ಕೋಟಿ ರೂಪಾಯಿ ಸ್ಕೀಮ್ ನಡೆದಿದೆ ಅಧ್ಯಕ್ಷರೇ. ಅದ್ರದ್ದು ಎಸ್ಟಿಮೇಟ್ ಹೆಂಗ್ ಮಾಡಿದ್ದಾರೆ ಅಧ್ಯಕ್ಷರ ಅಂತಂದ್ರೆ, ಗ್ರಾಮೋತ್ಥಾನ ಪೈಪ್ ಲೈನ್ ತರ್ತಾರ, ಗ್ರಾಮದಿಂದ OHDಗೆ ಹೋಗೋದಕ್ಕೆ ಎಸ್ಟಿಮೇಟ್ ಮಾಡಿಲ್ಲ ಅಧ್ಯಕ್ಷರೇ. 2,000 ಕೋಟಿ ಪ್ರಾಜೆಕ್ಟ್ ನಮ್ಮ ಭಾಗಕ್ಕೆ ಬರದೇ ಅಪರೂಪ.
ಓಕೆ,
ಇಂಥ ಪ್ರಾಜೆಕ್ಟ್ಗಳನ್ನ ಏನಂತಂದ್ರೆ ಸರ್ಕಾರ ಯಾವ ರೀತಿ ನೋಡುತ್ತೆ?
next,
ಇದ್ರ ಬಗ್ಗೆ ಏನಾದ್ರೂ ಗಮನ ಹರಿಸ್ಬೇಕು. ಮೊನ್ನೆ ಗೃಹ ಮಂತ್ರಿಗಳು ಇಲ್ಲೇ ಇದ್ದಾರೆ, ಕಳೆದ ಸಲ ಅವರೇ ಉತ್ತರ ಕೊಟ್ಟಿದ್ರು ನಾನು.
last finish it. ಆಯ್ತು, ಕಂಕ್ಲೂಡ್ ಮಾಡಿ ಶಣ್ಣು.
ಹಾಗಾಗಿ ಅಧ್ಯಕ್ಷರಿಗೆ ಏನಾಗಿದೆ ಅಧ್ಯಕ್ಷರೇ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಅನ್ಟೈಡ್ ಫಂಡ್ ಅಂತ ಬರುತ್ತೆ. ನಾವು ಅದರಲ್ಲಿ 4 ಲಕ್ಷ 5 ಲಕ್ಷ ರೂಪಾಯಿ ಒಂದೊಂದು RO ಪ್ಲಾಂಟ್ಗಳು ಕೊಟ್ಟರೆ CS ಅವರು ಏನಪ್ಪ ಅಂತಂದ್ರೆ ನಮಗೆ ರಿಜೆಕ್ಟ್ ಮಾಡಿ ಕಳಿಸ್ತಾ ಇದ್ದಾರೆ. ಇಲ್ಲ, ನಾವು RO ಪ್ಲಾಂಟ್ಗಳನ್ನ ಕೊಡಕ್ಕಾಗಲ್ಲ. ಮತ್ತೆ RO ಪ್ಲಾಂಟ್ಗಳಿಗೆ ದುಡ್ಡು ಯಾರು ಕೊಡ್ಬೇಕು ಅಧ್ಯಕ್ಷರೇ? ಜಿಲ್ಲಾ ಪಂಚಾಯತ್ ದುಡ್ಡು ಕೊಡವಲ್ರು, RWS ದವ್ರು ದುಡ್ಡು ಕೊಡವಲ್ರು.
ಓಕೆ, ಈಗ ಕಂಕ್ಲೂಡ್.
ಜನ ಬಂದು ನಮ್ಗೆ ಏನಪ್ಪ RO plant ಕೇಳಿದ್ರೆ ನಾವಾಗ ಯಾರಿಗೆ ಕೇಳಬೇಕು?
ಈಗ next GN Ganesh. ಓಕೆ,
ಇದ್ರ ಬಗ್ಗೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಕುಡಿಯೋ ನೀರಿಗಾಗಿ ಇವತ್ತು ಫ್ಲಶ್ ಮಾಡ್ಸಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ, ಬೋರ್ವೆಲ್ ಫ್ಲಶ್ ಮಾಡ್ಸಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಸ್ವಲ್ಪ ವಿಶೇಷ ಕಾಳಜಿನ ಏನಪ್ಪಂತಂದ್ರೆ ವಹಿಸ್ಬೇಕಂತ ತಿಳ್ಕೊಂಡು ಏನಪ್ಪಂದ್ರೆ ಕೇಳಬೇಕಾಗುತ್ತೆ ಅಧ್ಯಕ್ಷರೇ.
conclude ಮಾಡಿ, ಕಂಕ್ಲೂಡ್ ಮಾಡಿ Kandakur, conclude it
ಒಂದು ಕ್ರಾಪ್ ಲಾಸ್ ಇಂದು ಒಂದು ಹೇಳ್ಬೇಕಾಗುತ್ತೆ ಅಧ್ಯಕ್ಷರೇ.
fast.
ನಮ್ಮಲ್ಲಿ ಏನಾಗಿದೆ ಅಧ್ಯಕ್ಷರೇ, ನಾವೇ ಖುದ್ದು ಏನಪ್ಪಂತಂದ್ರೆ ಕ್ರಾಪ್ ಲಾಸ್ಗಳಾದಾಗ ಹೋದಾಗ ಯಾವ ಅಧಿಕಾರಿಗಳು ಸಹ ಫೀಲ್ಡಿಗೆ ಹೋಗಲಿಲ್ಲ. ಮಾನ್ಯ ರೆವಿನ್ಯೂ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಯಾವ ಅಧಿಕಾರಿಗಳು ಫೀಲ್ಡಿಗೆ ಹೋಗಲಿಲ್ಲ. ಕೇವಲ ಫೋನ್ ಮಾಡಿ ರೈತರಿಗೆ ಏನಪ್ಪಂತಂದ್ರೆ ಆಗಿರ್ತಕ್ಕಂಥ ನಿಮ್ದು ಏನು ಲಾಸ್ ಆಗ್ಯದ, ಆ ಲಾಸ್ ಆಗಿರ್ತಕ್ಕಂಥದ್ದು GPS ಕೊಡ ಅಂತ ತಿಳ್ಕೊಂಡು ಫೋನ್ ಮಾಡಿ ಹೇಳಿದ್ದಾರೆ. ಹಾರ್ಟಿಕಲ್ಚರ್ದವರು, ರೆವಿನ್ಯೂದವರು, ಮತ್ತೆ ಏನಪ್ಪಂದ್ರೆ ಅಗ್ರಿಕಲ್ಚರ್ದು 3 ಜಂಟಿಯಾಗಿ ಹೋಗ್ಬೇಕಂದ್ರು. ನಮ್ಮ ಜಿಲ್ಲೆದಾಗ 3 ಕಲ್ತ ಅಧಿಕಾರಿಗಳು ಯಾವ ಫೀಲ್ಡಿಗೂ ಹೋಗೇ ಇಲ್ಲ.
Right,
ಇವತ್ತು ಏನಾಗಿದೆ ಅಧ್ಯಕ್ಷರ, ನರಗುಂದ ಅಂತ ತಿಳ್ಕೊಂಡು ಒಬ್ಬ ತಾಲೂಕದಾಗ ಅವ್ನು ಕ್ರಾಪ್ ಲಾಸ್ ಲಿಸ್ಟ್ ಬಂದಿಲ್ಲ ಅಂತ ತಿಳ್ಕೊಂಡು ಸುಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾನೆ.
ಆಯ್ತು ಗಣೇಶ್, I conclude. ಓಕೆ,
ಇವತ್ತು ಒಂದು ಉದಾಹರಣೆ ಕೊಡಬೇಕಾಗುತ್ತೆ ಅಧ್ಯಕ್ಷರ.
ಆಯ್ತು, ಕಂಕ್ಲೂಡ್ ಕಂದಕೂರ್, ಕಂಕ್ಲೂಡ್.
ನಾನು ರೈತರು ಲಿಸ್ಟ್ ಕೊಟ್ಟಿದ್ದಾರೆ, ಅದನ್ನ ಹೇಳ್ಬೇಕಾಗುತ್ತೆ ಅಧ್ಯಕ್ಷರ, ದಯಮಾಡಿ.
ಆಯ್ತಲ್ಲ, ಆಯ್ತು, ತುಂಬ ಕೊಡ್ತಾರೆ.
ನಾರಾಯಣಪುರ ಅಚ್ಚುಕಟ್ಟು ಪ್ರದೇಶದ ಎಡದಂಡೆಯ ಡಿಸ್ಟ್ರಿಬ್ಯೂಷನ್ 9 ನೋಟಿಫೈಡ್ ಸೀರಿಯಲ್ ನಂಬರ್, ನೀರಾವರಿ ಇರುವ ಸರ್ವೆ ನಂಬರ್ಗಳು 284. ಮೊನ್ನೆ ರೆವಿನ್ಯೂ ಮಿನಿಸ್ಟರ್ ಇಲ್ಲೇ ಇದ್ದಾರೆ. ಬೆಳೆ ಪರಿಹಾರದ ಪಟ್ಟಿಯಲ್ಲಿ ಇರುವ ನಂಬರ್ಗಳ ಸಂಖ್ಯೆ 413. ಮಾರ್ಗಸೂಚಿಯಂತೆ ನೀರಾವರಿ ಬೆಳೆ ಪರಿಹಾರ ಪಡೆದ ರೈತರು 63. ನೀರಾವರಿ ಬೆಳೆ ಪರಿಹಾರದಿಂದ ವಂಚಿತರಾಗಿರೋರು 350 ಜನ.
Okay, finish it up. G N Ganesh, time 20 minutes ಆಯ್ತು, ಎಲ್ಲರೂ ಮಾತಾಡ್ಬೇಕಲ್ಲ.
Sir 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 ದಯಮಾಡಿ 5 ನಿಮಿಷ ಸರ್, 5 ನಿಮಿಷ ಸರ್, ದಯಮಾಡಿ 5 ನಿಮಿಷ, 5 ನಿಮಿಷ ಮುಗಿಸ್ತೇನೆ, 5 ನಿಮಿಷ ಮುಗಿಸ್ತೀನಿ ಸರ್.
ಅಲ್ಲಿ ನೀವು ಒಬ್ಬರೇ ಎಲ್ಲರೂ ಮಾತಾಡ್ಬೇಕಲ್ಲ.
ಹಾಗಾಗಿ ಏನಾಗಿದೆ ಅಧ್ಯಕ್ಷರೇ ಅಂತಂದ್ರೆ, ಇವತ್ತು ಮಾನ್ಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು 2024 ಸೆಪ್ಟೆಂಬರ್ 17 ವಿಮೋಚನಾ ದಿನಾಚರಣೆಗೆ ಬಂದು ಏನಪ್ಪ ನಾನು KKRDBಗೆ ಸಚಿವಾಲಯನ ಮಾಡ್ತೀವಂತ ತಿಳ್ಕೊಂಡು ಹೇಳಿದ್ರು. ಮಾನ್ಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಇವತ್ತಿಗೆ ಏನಪ್ಪ ಅದು ಮಾಡಿಲ್ಲ ಅಧ್ಯಕ್ಷರೇ. ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡ್ತೀರಿ 5,000 ಕೋಟಿ 5,000 ಕೋಟಿ ಅಂತ ತಿಳ್ಕೊಂಡು.
ಆಯ್ತು,
ಸರ್, ನಾವು 5,000 ಕೋಟಿ ರೀಚ್ ಆಗಿಲ್ಲ ಸರ್, ಇನ್ನು ಕೇವಲ 3,000 ಕೋಟಿಗೆ ಅಂತ ತಿಣುಕ್ಲಾಕತ್ತೀವಿ. 5,000 ಕೋಟಿ ರೀಚ್ ಆಗಿಲ್ಲ ನಾವು. 5,000 ಕೋಟಿ ಯಾಕೆ ರೀಚ್ ಆಗಿಲ್ಲ ಅಂದ್ರೆ ಮಾನ್ಯ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ನಾನು ಹೇಳಿದೆ ಸರ್, ಒಬ್ಬ ಸೆಕ್ರೆಟರಿ ಬಂದಿದ್ದಾರೆ ಅಲ್ಲಿ, KKRDB secretary. ಆ KKRDB secretary Ajay Singh ಅವ್ರ ಹೆಸರು ಕೆಡಿಸ್ಬೇಕಂತ ಬಂದಿದ್ದಾರೋ ಅಥವಾ ಮುಖ್ಯಮಂತ್ರಿಗಳ ಹೆಸರು ಕೆಡಿಸ್ಬೇಕಂತ ಬಂದಿದ್ದಾರೋ, ಇವತ್ತಿಗೂ ನಮ್ಗೆ ರೀಚ್ ಆಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಗೆ ಅನೇಕ ಸಲ ಹೇಳಿರ್ತಕ್ಕಂಥದ್ದಿದೆ ಸರ್. ದಯಮಾಡಿ ನೀವು ಹೇಳಕ್ಕಲ್ ಕೇಳಿ, ನೀವು ಹೇಳಕ್ಕಲ್ ಕೇಳಿ ದಯಮಾಡಿ ಸರ್, ನೀವು ಹೇಳಕ್ಕಲ್ ಕೇಳಿ, ನೀವು
ಈಗ 1768 ಕೋಟಿ ಇವಾಗ
ಅಜಯ್,
ಹೇಳಕ್ಕಲ್ ಕೇಳಿ, ನಾನೆಲ್ಲ
ತನಕ ನಾವು ಖರ್ಚು ಮಾಡಿದ್ವಿ.
ನೀವು ಮತ್ತೆ ಮಾತಾಡಿ, will give talk to ನೀವು ಮತ್ತೆ ಮಾತಾಡಿ, ಏನ ಮತ್ತೆ ಹೇಳ್ಬಿಡಿ.
ಸಮಸ್ಯೆಗಳನ್ನು ಹೇಳ್ತೀನಿ, ನಾನು ಸಮಸ್ಯೆಗಳನ್ನು ಹೇಳ್ತೀನಿ.
ಆಯ್ತು, ಕಂಕ್ಲೂಡ್ ಮಾಡಿ ಗಣೇಶ್, ಮಾತಾಡಿ.
ಈಗ ಸುಮ್ಮನೆ ನೀವು ಈಗ ನಾನು ಮಾತಾಡ್ತೀನಿ ಅಂತ ತಿಳ್ಕೊಂಡು ಮಾತಾಡ್ತೀನಿ, ನಿಮ್ಮ ಆತ್ಮಕ್ಕೆ ಗೊತ್ತಿದೆ ಏನಾಗ್ತಾ ಇದೆ ಕಲ್ಯಾಣ ಕರ್ನಾಟಕದಲ್ಲಿ ಅಂತ ತಿಳ್ಕೊಂಡು ಸರ್.
ಕಂದಪ್ಪ, ನೀವು ಕಂಪ್ಲೀಟ್ ಮಾಡಿ, ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ? ಫಾಸ್ಟ್.
ಹಾಗಾಗಿ ಏನಾಗಿದೆ ಸರ್ ಅಂದ್ರೆ 3,000 ಕೋಟಿ ನಾವು ರೀಚ್ ಆಗ್ತಾ ಇಲ್ಲ. ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ಪ್ರತಿಯೊಂದು ಅದಕ್ಕೂ ಒಂದು 124 ರೂಪಾಯಿ ಏನೋ ತಪ್ಪಾದದಕ್ಕ ನನ್ನ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ 7 ತಿಂಗಳ ಬಿಲ್ ನಿಂದಿರಿಸಿದ್ದಾರೆ ಅಧ್ಯಕ್ಷ. ಮತ್ತೆ ಹೆಂಗ್ ಕೆಲಸ ಆಗುತ್ತೆ ಅಧ್ಯಕ್ಷರೇ?
ಓಕೆ
ಇವತ್ತು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ನಮ್ಮ ಕಲ್ಯಾಣ ಕರ್ನಾಟಕ KKRDBಗೆ 224 ಇಂಜಿನಿಯರ್ಸ್ ಬೇಕು ಅಧ್ಯಕ್ಷರೇ. ಸರ್ಕಾರ ಕೇವಲ 22 ಕೊಟ್ಟಿದೆ. ನಮಗೆ ಮ್ಯಾನ್ ಪವರು ಇಲ್ಲ, ಮನಿ ಪವರ್ 5,000 ರೂಪಾಯಿ 5,000 ಕೋಟಿ ಕೊಟ್ಟಿದ್ದಾರೆ. ಈ ಭಾಗದ ಜನ BR Patil ಅವರು ಬಹಳ ಡಿಸಪಾಯಿಂಟೆಡ್ ಆಗಿ ಹೇಳಿದ್ರು, ನಮ್ಗೆ ಇವತ್ತಿಗೂ 3,000 ಕೋಟಿ ರೀಚ್ ಆಗಲಾರ್ದಕ್ಕೆ ಕಾರಣ ಅಧಿಕಾರಿಗಳು, ಯಾರು ಜನಪ್ರತಿನಿಧಿಗಳಲ್ಲ.
ಓಕೆ,
ಇದನ್ನ ದಯಮಾಡಿ ಅಧ್ಯಕ್ಷರೇ ಅಂತಂದ್ರೆ ನಿಮಗೆ ಕೆಟ್ಟ ಹೆಸರು ತರಕ್ಕೆ ಕೂತಿರ್ತಕ್ಕಂಥದ್ದಿದೆ, ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಹರಿಸಬೇಕಾಗ್ತದೆ.
ಆಯ್ತು, conclude.
ಮೊನ್ನೆ ಅಧ್ಯಕ್ಷರೇ, ನಾನು ಒಂದನ್ನ ಹೇಳ್ಬೇಕಾಗುತ್ತೆ ಅಧ್ಯಕ್ಷರೇ.
Ganesh G N Kandakur conclude ಮಾಡಿ.
ಕಡಿಗ ಇಲ್ಲ ಮುಗಿಸ್ತೀನಿ ಅಧ್ಯಕ್ಷರೇ, ಮುಗಿಸ್ತೀನಿ, ದಯಮಾಡಿ ಮುಗಿಸ್ತೀನಿ.
ಆಯ್ತು, ಕಂಕ್ಲೂಡ್ ಮಾಡಿ ಕಂದಕೂರ್. ಅಲ್ಲಲ್ಲ, ಟೈಮ್ ಆಯ್ತು ನೋಡಿ.
ಇಲ್ಲ, ನೀವು 5 ನಿಮಿಷ ಅಂದ್ರೆ 2 ನಿಮಿಷ ಆಗಿದೆ, ಇನ್ನ 3 ನಿಮಿಷದ ಮುಗಿಸ್ತೀನಿ.
ಮತ್ತೆ ಇಲ್ಲ, ಇನ್ನು 5 ನಿಮಿಷ ಕೊಡ್ಲಿಕ್ಕೆ ಆಗುದಿಲ್ಲ ನೋಡಿ, it's too late.
3 ಮಿನಿಟ್ಸ್ನ ಮುಗಿಸ್ತೀನಿ ಸರ್, 3 ಮಿನಿಟ್ಸ್ನ ಮುಗಿಸ್ತೀನಿ, 3 ಮಿನಿಟ್ಸ್ನ ಮುಗಿಸ್ತೀನಿ ಸರ್.
ಲಾಸ್ಟ್ ಕಂಕ್ಲೂಡ್ ಮಾಡಿ. ಅಲ್ಲ, ಫಾಸ್ಟ್ ಕಂಕ್ಲೂಡ್ ಮಾಡಿ, ಈಗ ಕಂಕ್ಲೂಡ್ ಮಾಡಿ. ನೀವು ಗಣೇಶ್ ಬೇಗ ಬೇಗ ಮುಗಿಸಿ.
ಸರ್, ಇವತ್ತು ಕಲ್ಯಾಣ ಕರ್ನಾಟಕದಿಂದ ಆಯ್ಕೆ ಆಗಿರ್ತಕ್ಕಂಥ ಗೌರ್ಮೆಂಟ್ ಸರ್ವೆಂಟ್ದವರು ಕಣ್ಣೀರು ಇಡ್ತಾ ಇದ್ದಾರೆ.
ಇವತ್ತು ಬೇರೆ ಕಲ್ಯಾಣ ಕರ್ನಾಟಕದಿಂದ ಬಿಟ್ಟು ಬೇರೆ ಆಯ್ಕೆ ಆದವ್ರಿಗೆ ಎಲ್ಲರಿಗೂ ಪ್ರಮೋಷನ್ ಸಿಗ್ತಾ ಇದೆ. ದಯಮಾಡಿ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಕಲ್ಯಾಣ ಕರ್ನಾಟಕದಲ್ಲಿ ಸರ್ಕಾರಿ ನೌಕರಿಗಳು ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅವ್ರಿಗೂ ಸಹ ಏನಂತಂದ್ರೆ ಬೇರೆ ಬೇರೆ ಕಡೆ ಕೊಡ್ತಕ್ಕಂಥ ಜ್ಯೇಷ್ಠತೆಯನ್ನ ನಮ್ಮ ಕಲ್ಯಾಣ ಕರ್ನಾಟಕದವ್ರಿಗೆ ಕೊಡ್ಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ಬೇಕಾಗ್ತದೆ. ಆಮೇಲೆ ಇನ್ನೂ ಒಂದು ಅಧ್ಯಕ್ಷರೇ, ರಾಯಚೂರಲ್ಲಿ ಒಂದು KSRP battalion ಮಾಡ್ಬೇಕಂತ ತಿಳ್ಕೊಂಡು 25 ಜನ ಶಾಸಕರು ನಾವೀಗಾಗಲೇ ಪತ್ರವನ್ನು ಕೊಟ್ಟಿದ್ದೀವಿ.
ಓಕೆ,
ಅದರಲ್ಲಿ ಆರ್ಥಿಕ ಇಲಾಖೆಯಿಂದ ದುಡ್ಡು ಏನಂತಂದ್ರೆ ಇಲ್ಲ ಅಂತ ತಿಳ್ಕೊಂಡು ವಾಪಸ್ ಕಳಿಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೀನಿ, ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯಿಂದ ದುಡ್ಡು ಬೇಕಿದ್ರೆ KSRP ಬೆಟಾಲಿಯನ್ಕ ಒಂದು ಕೊಡ್ಬೇಕಂತ ತಿಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದಿದೆ. ಅಧ್ಯಕ್ಷರೇ, ಒಂದು ಕೊನೆಯದಾಗಿ ಹೇಳಿ ನನ್ನ ಮಾತನ್ನ ವಿರಾಮ ಕೊಡ್ತೀನಿ ಅಧ್ಯಕ್ಷ.
ಲಾಸ್ಟ್
ಒಂದು ನಮ್ಮಲ್ಲೇ ಅಧ್ಯಕ್ಷ, ತಾವು ರಾತ್ರಿ ಐತಿಹಾಸಿಕವಾಗಿ ಇಲ್ಲೇ ವಿಧಾನಸಭೆ ಐತಿಹಾಸಿಕವಾಗಿ ಮಾಡಿದರೆ ಲಾಸ್ಟ್ ಕ್ವಶನ್ ನಂದೇ ಇತ್ತು ಅಧ್ಯಕ್ಷರು. ಆ ಕ್ವಶನ್ಗೆ ಏನಪ್ಪ ಅಂದ್ರೆ ಇಂಡಸ್ಟ್ರಿ ಮಿನಿಸ್ಟ್ರಿಗೆ ಕಡೆ ಚೂರು ಬಾಡಿ ಹಾಲ್ಕೆ ಅಂತಂದ್ರೆ ಅಲ್ಲಿ ಕೆಮಿಕಲ್ ಫ್ಯಾಕ್ಟ್ರಿಗಳನ್ನ ಮುಚ್ಚಬೇಕಂತ ತಿಳ್ಕೊಂಡು 5 ಸಲ ಕ್ವಶನ್ ಕೇಳಿ ನೀ ಅಧಿವೇಶನದ ಕ್ವಶನ್ ಹಾಕಿಲ್ಲ ಅಧ್ಯಕ್ಷರೇ.
ಆಯ್ತು, ಮುಂದೆ ಘೋಷ ಕೇಳಿ.
ಮಾನ್ಯ ಮಂತ್ರಿಗಳು ಹೇಳಿದ್ರಿಲ್ಲ ಅದನ್ನ ನಾವು ಮುಚ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು. ತಾವು ಬೆಳಗ್ಗೆ ಮತ್ತೆ ಮರುದಿನ ಹೇಳಿದ್ರು. ಇವತ್ತಿಗೂ ಏನಪ್ಪ ಕೆಮಿಕಲ್ ಫ್ಯಾಕ್ಟ್ರಿಗಳನ್ನ ಇವತ್ತಿಗೆ ಏನಪ್ಪ ಮುಚ್ಚಿಲ್ಲ ಅಧ್ಯಕ್ಷರೇ. ಇವತ್ತು ನಮ್ಮ ಕೊಪ್ಪಳದಾಗಿರ್ತಕ್ಕಂಥ ಅಜ್ಜೋರು ಏನಪ್ಪ ಅಂತಂದ್ರೆ ಬೀದಿಗೆ ಬಂದು ಇದ್ದರು, ಕಣ್ಣೀರಿಟ್ಟರು ಅಧ್ಯಕ್ಷರು. ಇವತ್ತು ಈ ರಾಜ್ಯ ಈ ನಾಡಿನಾಗ ಬಡವರಿಗಾಗಿ ಮಕ್ಕಳಿಗಾಗಿ ಅಂತಂದ್ರೆ ಜೋಳಿಗೆ ಇಟ್ಟಿರ್ತಕ್ಕಂಥವ್ರು ಸಿದ್ಧಗಂಗಾ ಮಠದವರಾದ್ರೆ ಆ ಭಾಗದ ಜನರಿಗೆ ಅಂತಂದ್ರೆ ಮಕ್ಕಳಿಗೆ ಅನುಕೂಲ ಆಗಲಿ, ಆ ಭಾಗದ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ಕೆಮಿಕಲ್ ಫ್ಯಾಕ್ಟರಿಗಳಿಂದ ಅನಾನುಕೂಲ ಆಗ್ತದಂತ ತಿಳ್ಕೊಂಡು ಕೊಪ್ಪಳ ಅಜ್ಜಿಯವ್ರು ಕಣ್ಣೀರಿಟ್ಟರು ಅಧ್ಯಕ್ಷರೇ. ಇದು ಎರಡನೇ ಸಲ ನಾನು ಹೇಳ್ತಕ್ಕಂಥದ್ದು.
ಓಕೆ,
ಈ ಸರ್ಕಾರದ ಧೋರಣೆಗಳಿಂದ ಏನಪ್ಪಂತಂದ್ರೆ ಅಜ್ಜಿಯವ್ರು ಹೊರಗೆ ಬರ್ಲಾರ್ದಂಗೆ ಆಗಿದೆ.
ಆಯ್ತು.
ಅವ್ರ ಕಣ್ಣೀರಿನ ಶಾಪ ಜನಪ್ರತಿನಿಧಿಗಳಿಗೆ ಸರ್ಕಾರಕ್ಕೆ ಏನಪ್ಪಂದ್ರೆ ತರ್ತಕ್ಕಂಥದ್ದು ಕೆಲಸ ಆಗುತ್ತೆ ಅಧ್ಯಕ್ಷರೇ.
ಗಣೇಶ್
ಒಂದನೇದ್ದು ಲಾಸ್ಟ್ ಗಣೇಶನ್ 40 ಸೆಕೆಂಡೇ ಮುಗಿಸ್ತೀನಿ ನಾನು ಸರ್, 40 ಸೆಕೆಂಡೇ ಮುಗಿಸ್ತೀನಿ ಸರ್.
ಗಣೇಶ್
ನಮ್ಮಲ್ಲಿ ಹಾಸ್ಟೆಲ್ಗಳ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಇವತ್ತು ಹಾಸ್ಟೆಲ್ಗಳಿಗೆ ಬರ್ತಕ್ಕಂಥ ಬಡವರಿಗೆ ಇವತ್ತು ಕೊಪ್ಪಳ ಯಾದಗಿರಿ ಅಂತ ಹಾಸ್ಟೆಲ್ಗಳಿಗೆ ಬಂದ್ರೆ ಮಕ್ಕಳು ಏನಪ್ಪ ಅಂತಂದ್ರೆ ಸರ್ 15-16ನೇ ವರ್ಷನಾಗ ತಾಯಂದ್ರೆ ಗರ್ಭಿಣಿ ಆಗ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬಹಳ ಗಂಭೀರವಾಗಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ. ಯಾವ ಹಾಸ್ಟೆಲ್ಗಳಿಗೆ ಬಡವರು ಬರ್ತಾರೆ ಅಲ್ಲಿ ಪ್ರತಿ ತಿಂಗಳ ಆರೋಗ್ಯ ಇಲಾಖೆದವರು ಟೆಸ್ಟ್ ಮಾಡ್ತಾರೆ. ಕೇವಲ ಒಮ್ಮೆಗೆ 9 ತಿಂಗಳು ಡೆಲಿವರಿ ಅಂತ ತಿಳ್ಕೊಂಡು ಬರ್ತಾರಂದ್ರೆ ಯಾರು ದೋಷಣೆ ಇದಕ್ಕ, ಯಾರು ಇದನ್ಪಂದ್ರೆ ಇದಕ್ಕೆ ಮಾಡ್ಬೇಕಾಗತ್ತೆ, ಇದಕ್ಕೆ ಅಂತಂದ್ರೆ ಮಾಡ್ಬೇಕಾಗತ್ತೆ. ಆಮೇಲೆ library workers ಇಬ್ರು, library workers ಗಣೇಶಣ್ಣ ಗಣೇಶಣ್ಣ ಲೈಬ್ರರಿ ವರ್ಕರ್ ಇಬ್ರು ಸತ್ರು ಅಧ್ಯಕ್ಷರೇ.
okay, Ganesh G N, Ganesh G N, nothing will gone record. ಅಲ್ಲಿ ಬಂದ್ ಮಾಡಿ. ಆಯ್ತು, ರೆಕಾರ್ಡ್ಗೆ ಹೋಗುದಿಲ್ಲ, ಕಂದಕ್ಕೂ ರೆಕಾರ್ಡ್ಗೆ ಹೋಗುದಿಲ್ಲ.
ಕೊನೆ
ಅಧ್ಯಕ್ಷರೇ, ಅಕಾಮಿಡೇಷನ್ ತಗೊಳಕ್ ಹೇಳ್ರಿ ಮುಂದಿನ ಸರಿಗೆ.
ಆಯ್ತು, ಲೇಟ್ ಎಲ್ಲರೂ ಮಾತಾಡ್ಬೇಕು, ಒಬ್ಬರು ಮಾತಾಡ ಆಗ್ತದ?
ಅಧ್ಯಕ್ಷರೇ, ಲೈಬ್ರರಿ ವರ್ಕರ್ ಇಬ್ಬರು ಸತ್ರು, ಸರ್ಕಾರ ಸೌಜನ್ಯಕ್ಕೂ ಅಲ್ಲಿ ಇರ್ತಕ್ಕಂಥ ಇಲಾಖೆದವರು ಮಾತಾಡ್ಲಿಲ್ಲ.
ಸನ್ಮಾನ್ಯ ಅಧ್ಯಕ್ಷ. ಓಕೆ, ಗಣೇಶ್ ಮಾತಾಡಿ, ರೆಕಾರ್ಡ್ಗೆ ತಗೊಳಕ್ಬೇಡಿ.
ಹಾಗಾಗಿ ನಾನು ಒಂದನ್ನ ಕೊನೆಯದಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ ಅಧ್ಯಕ್ಷರೇ.
Nothing will go on record.
ಹಿಂದೆ ಕಲ್ಯಾಣದಾಗ ಉತ್ತರ ಕರ್ನಾಟಕದಾಗ ಏನಪ್ಪಂತಂದ್ರೆ ಬಿದ್ದೋರ್ನ ಎತ್ತಲಕ ಬಸವಣ್ಣವ್ರು ಬಂದ್ರು. ಅಭಿವೃದ್ಧಿದಾಗ ಬಿದ್ದಿರ್ತಕ್ಕಂಥ ನಮ್ಮನ್ನ ಏನಪ್ಪಂತಂದ್ರೆ ಬಸವತ್ತಂತ ಸರ್ಕಾರಗಳು ಬರ್ಬೇಕಂತ ತಿಳ್ಕೊಂಡು ಹೇಳಿ ನಾನು ಒಂದು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ.
ಆಯ್ತು, ಓಕೆ.
ದಯಮಾಡಿ ಮತ್ತೊಮ್ಮೆ ಪ್ರತ್ಯೇಕ ಬಜೆಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ಬೇಕಂತ ತಿಳ್ಕೊಂಡು ಹೇಳಿ ನನ್ನ ಮಾತಿಗೆ ವಿರಾಮಿಸ್ತೀನಿ ಅಧ್ಯಕ್ಷರೇ.
ಗಣೇಶ್, ಗಣೇಶ್ ಅವರೇ, ಗಣೇಶ್ ನೆಕ್ಸ್ಟ್ ಬಸವರಾಜ್ ಮತ್ತಿಮೂಡ್.
ಸನ್ಮಾನ್ಯ ಅಧ್ಯಕ್ಷ, ಉತ್ತರ ಕರ್ನಾಟಕ.